ಹಲೋ ಗಾಯ್ಸ್, ನಮ್ಮ ಕರ್ನಾಟಕದ ಜಿ ಐ ಟ್ಯಾಗ್ಗಳು ಹೇಳ್ತೀನಿ ಈಗ. ಬೀದರಿಂದ ಬರೋಣ. ಬಿದ್ರಿವೇರ್ ಅಂತ, ಇಂಡಿ ನಿಂಬೆ ವಿಜಯಪುರ, ಇಳಕಲ್ ಸೀರೆ ಗುಳೇದ ಗುಡ್ಡ ಬಾಗಲಕೋಟೆದು, ಕೊಲ್ಲಾಪುರ ಚಪ್ಪಲ್ ಬರುತ್ತೆ, ಗಜೇಂದ್ರಗಡ ಸೀರೆ ಗದಗ, ಧಾರವಾಡ ಪೇಡ ಕಸೂತಿ, ನಲಗುಂದ ದರೀಸು, ನವಲಗುಂದ ಬರೀಸು, ಬ್ಯಾಡಗಿ ಮೆಣಸಿನಕಾಯಿ, ಉತ್ತರ ಕರ್ನಾಟಕದ ಸಿರಿಸಿ ಸುಪಾರಿ, ಕರಿ ಈಶಾಡ್ ಮಾವು, ಉಡುಪಿ ಮಟ್ಟು ಬದನೆ, ಉಡುಪಿ ಮಲ್ಲಿಗೆ, ಉಡುಪಿ ಸೀರೆ, ಮಲೆನಾಡ್ದು ಅಪ್ಪೆಮುಡಿ ಮಾವು, ಚಿಕ್ಕಮಗಳೂರು ಅರೇಬಿಕಾ ಕಾಫಿ, ಬಾಬಾ ಬುಡನ್ಗಿರಿ ಕಾಫಿ, ಕೂರ್ಗು ಕಿತ್ಲೆ, ಕೂರ್ಗು ಹಸಿರು ಏಲಕ್ಕಿ, ಕೂರ್ಗುದು ಅರೇಬಿಕಾ ಕಾಫಿ, ಮಲಬಾರ್ ಮೆಣಸು, ಮಾನ್ಸೂನ್ ಮಲಬಾರ್ ಅರೇಬಿಕಾ ಕಾಫಿ, monsoon Malabar robust coffee. ಮೈಸೂರದೇ ಜಾಸ್ತಿ ಇರೋದು. ಕಲಬುರ್ಗಿದು ಗುಲ್ಬರ್ಗ ತೊಗರಿಬೇಳೆ, ಕಮಲಾಪುರ ಕೆಂಪು ಬಾಳೆ, ಕಿನ್ನಾಲ ಗೊಂಬೆ ಕೊಪ್ಪಳ, ಬಳ್ಳಾರಿದು ಸಂಡೂರು ಲಂಬಾಣಿ ಕಸೂತಿ, ವಿಜಯನಗರದ ಅಡಿಗಲಿ ಮಲ್ಲಿಗೆ, ಚಿತ್ರದುರ್ಗದ್ದು ಮೊಳಕಾಲ್ಮೂರು ಸೀರೆ, ಬೆಂಗಳೂರು ಗುಲಾಬಿ ಈರುಳ್ಳಿ, ದೇವನಹಳ್ಳಿ ಚಕ್ಕೊತ್ತ, ಬೆಂಗಳೂರ್ದು ನೀಲಿ ದ್ರಾಕ್ಷಿ, ಚನ್ನಪಟ್ಟಣ ಗೊಂಬೆ, ನಂಜನಗೂಡು ಬಾಳೆ, ಮೊಸರು ಅಗರಬತ್ತಿ, ಮೈಸೂರು ಗಂಧದ ಸಾಬೂನು, ಮೈಸೂರು ಮಲ್ಲಿಗೆ, ಮೈಸೂರು ವೀಳ್ಯದೆಲೆ, ಮೈಸೂರು ಬ್ರಾಂಜ್ವೇರ್, ಮೈಸೂರು ಬ್ರಾಂಜ್ವೇರ್ ಲೋಗೋ, ರೋಸ್ವುಡ್ ಇನ್ಲೆ, ಮೈಸೂರು ಗಂಧದ ಎಣ್ಣೆ, ಮೈಸೂರು ರೇಷ್ಮೆ, ಮೈಸೂರು ಲೋಗೋ, ಮೈಸೂರು ಸಾಂಪ್ರದಾಯಿಕ ವರ್ಣಚಿತ್ರ, ಮೈಸೂರು ಗಂಜಿಫಾ ಕಾರ್ಡ್ಸ್. ಒಟ್ಟು ನಮ್ಮ ಕರ್ನಾಟಕದಲ್ಲೇ ಹೆಚ್ಚಾಗಿದೆ ಅಂದ್ಕೊಳ್ತೀನಿ. ಸೊ ಇದಿಷ್ಟು. Okay, thank you guys.